ನಮಸ್ಕಾರ. ಬೃಹತ್ bengaluru ಇನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ನ ಎಲ್ಲಾ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ Ward Report. ನಾನು ನಿಶ್ಚಿತ. ಇಂದು ನಮ್ಮ Ward Report ನಲ್ಲಿ ನಮ್ಮ ರಿಪೋರ್ಟ್ ನಲ್ಲಿರುವಂತಹ ವಾರ್ಡ್ ಲಗ್ಗೆರೆ, ನಮ್ಮ ಬೃಹತ್ bengaluru ಇನ ಪ್ರತಿಷ್ಠಿತ ವಾರ್ಡ್ ಅಂತ ಅಂದ್ರೆ ಅದು ಲಗ್ಗೆರೆ. ಯಾಕೆಂತ ಅಂದ್ರೆ ಸಾಕಷ್ಟು ಬೇರೆ ಬೇರೆ ದೂರದ ಊರುಗಳಿಂದ ಬಂದಂತಹವರು ಈ ಲಗ್ಗೆರೆ, ಪೀಣ್ಯ, ಜಾಲಹಳ್ಳಿ ಈ ಭಾಗದಲ್ಲಿ ಅತಿ ಹೆಚ್ಚು ಅವಲಂಬಿತರಾಗಿರುವಂತಹ ಜಾಗ ಅಂತ ಅಂದ್ರೆ ಅದು ಲಗ್ಗೆರೆ. ಲಗ್ಗೆರೆ ಕ್ಷೇತ್ರದಲ್ಲಿ ಇರುವಂತಹ ಸಮಸ್ಯೆಗಳನ್ನ ನಿಮ್ಮ ಮುಂದೆ ತೆರೆದಿಡುವಂತಹ ಕಾರ್ಯಕ್ರಮ ಇವತ್ತು ನಾವು Ward Report ನಲ್ಲಿ ಮಾಡ್ತಾ ಇದೀವಿ. ನಾವು ಯಾವುದೋ ಹಳ್ಳಿನಲ್ಲೋ ಅಥವಾ ಯಾವುದೋ ಕುಗ್ರಾಮದಲ್ಲೋ ಇದೀವಿ ಅನ್ನುವ ರೀತಿ ಭಾಸವಾಗ್ತಾ ಇರುವಂತಹ ದೃಶ್ಯವನ್ನ ಕೂಡ ನೀವೊಮ್ಮೆ ಗಮನಿಸಿದ್ರಿ. ಇನ್ನು ಇದು ಮುಖ್ಯ ರಸ್ತೆ ಕಂಪ್ಲೀಟ್ ಆಗಿ ಹದಗೆಟ್ಟೋಗಿರುವಂತಹ ದೃಶ್ಯವನ್ನ ಸಹ ನೀವು ಗಮನಿಸ್ತಾ ಇದ್ದೀರಾ. ಅಕಸ್ಮಾತ್ ಎಡವಿ ಬಿದ್ರೆ ಹಲ್ಲು ಮುರಿದೋಗದಂತೂ guarantee. ಇನ್ನು ಅಕಸ್ಮಾತ್ ಏನಾದ್ರೂ ಕಾರ್ನ ಹಿಂಭಾಗದಲ್ಲಿ ದ್ವಿಚಕ್ರ ವಾಹನದ ಸವಾರರು ಚಲಿಸಿದ್ರೆ ಅವರು ಕೂಡ ಗುಂಡಿ ತಪ್ಪಿಸೋದಕ್ಕೆ ಹೋಗಿ ಸಾವಿನ ದವಡೆಯನ್ನ ತಟ್ಟಿ ಬರೋದಂತೂ guarantee. ಅಕ್ಷರಶಃ ಇದು ಪಕ್ಕ ಅಂತ ಹೇಳೋದಕ್ಕೆ ಇದು ನಿದರ್ಶನ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಎಲ್ಲಂದ್ರಲ್ಲಿ ಕಸದ ರಾಶಿಯ ರೀತಿಯಲ್ಲಿ ಮೂಟೆಗಳು ಬಿದ್ದಿದೆ. ಇದನ್ನ ತೆಗೆದು ಹಾಕೋರು ಯಾರು? ಅದಕ್ಕೆ ಯಾರನ್ನಾದ್ರೂ ಮತ್ತೆ ಒಂದು ಏನಾದ್ರೂ ಈಗ ಬೃಹತ್ bengaluru ಮಹಾನಗರ ಪಾಲಿಕೆ ಏನಿದೆ ಅದಕ್ಕೆ ಮಿನಿ bengaluru ಮಹಾನಗರ ಪಾಲಿಕೆ ಅಂತ ಏನಾದ್ರೂ ಇಡ್ಬೇಕೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಅಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾರೆ ಆ ಜಾಗವನ್ನ. ನೀವು ಕೂಡ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ದಾರಿಯಲ್ಲಿ ಓಡಾಡುವಂತಹ ಜಾಗದಲ್ಲೇ ಈ ರೀತಿ ಕಸದ ರಾಶಿ ಬಿದ್ದಿದೆ. ಜೊತೆಗೆ ಕಲ್ಲುಗಳು ಎಲ್ಲಂದ್ರಲ್ಲೇ ಬಿದ್ದಿದೆ. ನೀರ್ ಕೂಡ ಹರಿದು ಹೋಗ್ತಾ ಇರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಅಂದ್ರೆ ಈ ನೀರೇನಿದೆ ಬಿಡುವಂತಹ ಕಾವೇರಿ ನೀರು ಪೋಲಾಗಿ ರಸ್ತೆಗೆ ಹರಿತಾ ಇರುವಂತಹ ದೃಷ್ಟ ಗಮನಿಸ್ತಾ ಇರುವಂತಹದ್ದು. ಅದರಲ್ಲೂ ಇದು ಯಾವುದೋ ಸಂದಿಗುಂದಿ ರಸ್ತೆ ಕೂಡ ಅಲ್ಲ, ಮೇನ್ ರೋಡೇ ಇದಾಗಿದೆ. ಕಂಪ್ಲೀಟ್ ಆಗಿ ಹದಗೆಟ್ಟೋಗಿರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ನೀರ್ ಪೋಲಾಗ್ತಾ ಇದೆ, ಎಲ್ಲಿ ಪೋಲಾಗ್ತಾ ಇದೆ, ಹೇಗೆ ಪೋಲಾಗ್ತಾ ಇದೆ, ಅದನ್ನ ತಡೆಗಟ್ಟುವಂತಹ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಅದನ್ನ ಕಾರ್ಯವನ್ನ ನಿರ್ವಹಿಸೋದಕ್ಕೆ ಬಿಟ್ಟಿರುವಂತಹ ಕಾವೇರಿ ನಿಗಮದವರು ಏನಿರ್ತಾರೆ, BWSSB ಅವರು ಕೂಡ ಇದ್ರ ಬಗ್ಗೆ ಸರಿಯಾಗಿ ಗಮನವನ್ನ ವಹಿಸಿಲ್ಲ. ಇನ್ನು ಅಕಸ್ಮಾತ್ ಏನಾದ್ರೂ ಗರ್ಭಿಣಿಯರು ಈ ರಸ್ತೆಯಲ್ಲಿ ಚಲಿಸಿದ್ರೆ, ತುಂಬಾ ಗರ್ಭಿಣಿಯರಾಗಿದ್ರೆ ಅವ್ರಿಗೆ ಸ್ಥಳದಲ್ಲೇ ಹೆರಿಗೆ ಆದ್ರೂ ಕೂಡ ನಾವು ಆಶ್ಚರ್ಯ ಏನ್ ಪಡ್ಬೇಕಾಗಿಲ್ಲ. ಅಷ್ಟು ಮಟ್ಟಿಗೆ ಹದಗೆಟ್ಟೋಗಿದೆ ನಮ್ಮ ಲಗ್ಗೆರೆಯ ರಸ್ತೆ. ಜೊತೆಗೆ ಎಲ್ಲೆಂದ್ರಲ್ಲಿ ಕಸದ ರಾಶಿ. ಈಗ ಬಿರು ಬೇಸಿಗೆ, ಒಣ ಕಸಗಳು ಎಲ್ಲೆಂದ್ರಲ್ಲಿ ತರಗೆಲೆಗಳು ಜೋಡಿಸಿದ್ದಾರೆ. ಅದಕ್ಕೆ ಅಕಸ್ಮಾತ್ ಏನಾದ್ರೂ ಕೊಂಚ ಮಟ್ಟಿಗೆ ಬೆಂಕಿ ಹೊತ್ಕೊಂಡ್ರೆ ಆ ಬೆಂಕಿಯ ಕೆನ್ನಾಲಿಗೆಗೆ ಏನೇನು ಅವಘಡಗಳು ಸಂಭವಿಸಬಹುದು ಅನ್ನುವಂತಹ ಊಹೆಗೂ ಸಹ ನಿಲುಕದು. ಹೇಳಿ ಕೇಳಿ ಲಗ್ಗೆರೆ, ಪೀಣ್ಯ, ಜಾಲಹಳ್ಳಿ ಆಗ್ಲೇ ನಾನು ಹೇಳ್ದಾಗೆ ಕಂಪ್ಲೀಟ್ ಆಗಿ ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ಇಂತಹ ಏರಿಯಾದಲ್ಲಿ ಬೆಂಕಿ ಕೆನ್ನಾಲಿಗೆ ಅಕಸ್ಮಾತ್ ಒಂದು ಚೂರು ಆವರಿಸ್ಕೊಂಡ್ರೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಅನಾಹುತ ಬೇಕಾದ್ರೂ ಸಂಭವಿಸಬಹುದು ಅನ್ನುವಂತಹದಕ್ಕೆ ನಿದರ್ಶನಗಳು ಕೂಡ ಇದೆ. ಇತ್ತೀಚೆಗೆ ಈಗ ಒಂದು ಕಳೆದ 10-15 ದಿನಗಳಿಂದ ನಿನ್ನೆಯೂ ಕೂಡ ಏನು GKVK ಬಳಿ ಒಂದು ದೊಡ್ಡ ಅಗ್ನಿ ದುರಂತ ಸಂಭವಿಸಿತು. ಮೊನ್ನೆ ಗೋಡನೊಂದರಲ್ಲಿ ಅಗ್ನಿ ಅವಘಡ ಸಂಭವಿಸಿತು. ಹೀಗೆ ಒಂದಲ್ಲ ಒಂದು ಕಾರಣಕ್ಕೆ ಏನಾದ್ರೂ ಶಾರ್ಟ್ ಸರ್ಕ್ಯೂಟ್ ಅಥವಾ ಈ ರೀತಿಯ ಏನು ಹೆಚ್ಚು ಒಣಕಸಗಳು ಇರುವಂತಹ ಜಾಗ ಇಲ್ಲೆಲ್ಲವೂ ಕೂಡ ಹೆಚ್ಚಾಗಿ ಸಮಸ್ಯೆಗಳು ಅನ್ನುವಂತಹದ್ದು ಉದ್ಭವ ಆಗುತ್ತೆ. ಗುಂಡಿಗಳನ್ನ ಸಹ ನೀವು ನೋಡ್ತಾ ಇದ್ದೀರಾ. ಸುಮಾರು 1 ಅಡಿಯಷ್ಟು ಗುಂಡಿಗಳಾಗಿರುವಂತಹ ದೃಶ್ಯವನ್ನ ಸಹ ನೀವು ಗಮನಿಸ್ತಾ ಇದ್ದೀರಾ. ಇನ್ನು ಅದನ್ನ ಕೂಡ ಅಲ್ಲಿ ಓವರ್ಟೇಕ್ ಮಾಡ್ಕೊಂಡು ಹೋಗೋದಕ್ಕೆ ಹೋಗಿ ಬಸ್ಗಳು ಕೂಡ ಅದೇ ರಸ್ತೆಯಲ್ಲಿ ಓಡಾಡ್ತಾ ಇದೆ. ಕಿರಿದಾದ ರಸ್ತೆ ಕೂಡ ಇದಾಗಿರೋದ್ರಿಂದ ಆ ತಳ್ಕಂಬಳಕ ಗುಂಡಿಯಲ್ಲೇ ಓಡಾಡ್ಬೇಕಾಗಿರುವಂತಹ ಪರಿಸ್ಥಿತಿ ಅಲ್ಲಿನ ನಿವಾಸಿಗಳದ್ದಾಗಿದೆ. ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ಕೂಡ ಸ್ಥಳೀಯ ಶಾಸಕರಾಗಿರ್ಬಹುದು ಅಥವಾ bbmp ಅಧಿಕಾರಿಗಳಾಗಿರ್ಬಹುದು, ಇದ್ರ ಬಗ್ಗೆ ಬ್ರ್ಯಾಂಡ್ bengaluru ನ್ನ ವಹಿಸಿಕೊಂಡಿರುವಂತಹ ನಿರ್ವಹಣೆಯನ್ನ ಮಾಡ್ತಾ ಇರುವಂತಹ ನಾಯಕರಾಗಿರ್ಬಹುದು, ಇತ್ತ ಕಡೆಯಿನ ಹಾಗಿದ್ರೆ ಗಮನವನ್ನ ಹರಿಸಿಲ್ವಾ? ಇನ್ನಾದ್ರೂ ಆದಷ್ಟು ಬೇಗ ಎಚ್ಚೆತ್ಕೊಂಡು ಇಂತಹ ಸಮಸ್ಯೆಗಳಿಗೆ ತೆರೆ ಎಳಿಬೇಕಾಗಿ ಮಯೂರ ಟೀಮ್ ಆಗ್ರಹಿಸ್ತಾ ಇದೆ. ಮಯೂರ ಟಿವಿಗೆ ಈಗಾಗಲೇ ಸ್ಥಳೀಯ ಜನಸಾಮಾನ್ಯರು ಕೂಡ ಇದ್ರ ಬಗ್ಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಆಕ್ರೋಶವನ್ನ ಸಹ ಹೊರ ಹಾಕಿದ್ದಾರೆ. ಅದು ರಸ್ತೆನೋ ಗುಂಡಿನೋ ಅಥವಾ ಅಕಸ್ಮಾತ್ ಏನಾದ್ರೂ ಮಳೆ ಬಂತು ಅಂದ್ರೆ ಸಾಕು, ಕಂಪ್ಲೀಟ್ ಆಗಿ ನೀರು ಹರಿದೋಗೋದಕ್ಕೂ ಸಹ ಜಾಗ ಇಲ್ಲ. ಜೊತೆಗೆ ಮಳೆ ಬಂದಂತಹ ಸಂದರ್ಭದಲ್ಲಿ ರಸ್ತೆ ತುಂಬಾ ಎಲ್ಲ ನೀರ್ ನಿಂತ್ಕೊಂಡಾಗ ಅದು ಗುಂಡಿ ಯಾವುದು ರಸ್ತೆ ಯಾವುದು ಯಾವುದು ಕೂಡ ಗೊತ್ತಾಗೋದಿಲ್ಲ. ಈ ಸಂದರ್ಭದಲ್ಲಿ ಹೆಚ್ಚೆಚ್ಚಾಗಿ ಆಕ್ಸಿಡೆಂಟ್ಗಳು ಕೂಡ ಸಂಭವಿಸುತ್ತೆ. ಇನ್ನು ಫುಟ್ಪಾತ್ ವಿಚಾರಕ್ಕೆ ಬಂದ್ರೆ ಫುಟ್ಪಾತ್ ಅನ್ನೋದೇ ಅಲ್ಲಿಲ್ಲ, ಕಂಪ್ಲೀಟ್ ಆಗಿ ಒಂದು ಗಾರ್ಬೇಜ್ ಆಗಿದೆ. ಮತ್ತೊಂದು ಎಲ್ಲಂದ್ರಲ್ಲಿ ಕಲ್ಲು ಕಂಪ್ಲೀಟ್ ಆಗಿ ಸರಿಯಾಗಿ ಅದು ಇಲ್ದಲೇ ಇರುವಂತಹ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಾ. ವೆಹಿಕಲ್ಸ್ ಗಳು ಕೂಡ ಓಡಾಡೋದಕ್ಕೆ ಕಷ್ಟ ಪಡ್ತಾ ಇರುವಂತಹದ್ದು. ಅಕಸ್ಮಾತ್ ಏನಾದ್ರೂ ಅವರಿಗೆ ಬ್ಯಾಕ್ ಪೈನ್ ಅಥವಾ ಬ್ಯಾಕ್ ಬೋನ್ಸ್ ಗಳ ಸಮಸ್ಯೆಗಳಿದ್ದಂತಹವರು ಈ ರಸ್ತೆಯಲ್ಲಿ ಪ್ರತಿನಿತ್ಯ ಓಡಾಡ್ತಾ ಇದ್ರೆ ಮತ್ತಷ್ಟು ಅದು ಕಂಪ್ರೆಸ್ ಆಗಿ ಮತ್ತಷ್ಟು ಸಮಸ್ಯೆಗಳು ಉದ್ಭವ ಆಗುವಂತಹದ್ದೇ ಅತಿ ಹೆಚ್ಚು. ಯಾಕೆಂದ್ರೆ ಇಲ್ಲಿ ಒಂದ್ ಕಡೆ ಕಸವನ್ನ ಹಾಕೋದಕ್ಕೂ ಕೂಡ ಸರಿಯಾದ ಜಾಗ ಇಲ್ಲ, ಕಸ ನಿರ್ವಹಣೆಯನ್ನು ಕೂಡ ಸರಿಯಾಗಿ ಮಾಡ್ತಾ ಇಲ್ಲ, ಕಸ ನಿರ್ವಹಣೆಯ ಗಾಡಿಯು ಕೂಡ ಪ್ರತಿನಿತ್ಯ ಬರ್ತಾ ಇಲ್ಲ. ಮತ್ತೊಂದ್ ಕಡೆ ನೀರಿನ ಸಮಸ್ಯೆ, ರಸ್ತೆಯ ಸಮಸ್ಯೆ, ಟ್ರಾಫಿಕ್ ಸಮಸ್ಯೆ, ಒಂದ ಎರಡ ದಿನ ಬೆಳಗಾದ್ರೆ ಸಾಕು ನರಕ ಯಾತನೆ. ಅವರು ಪ್ರತಿನಿತ್ಯ ಹೀಗೆ ಅವರು ಜೀವನ ಮಾಡ್ಬೇಕಾಗಿರುವಂತಹ ಪರಿಸ್ಥಿತಿ. ಇದಕ್ಕೆ ಇವ್ರು ಹೊಂದ್ಕೊಂಡು ಅಂದ್ರೆ ನಮ್ಮ ಸಮಸ್ಯೆಗಳಿಗೆ ನಾವು ಯಾವ ರೀತಿ ದಾರಿದೀಪವನ್ನ ಕಂಡ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಎಷ್ಟೇ ಪ್ರಯತ್ನಗಳನ್ನ ಪಟ್ರು, ಎಷ್ಟೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರುಗಳನ್ನ ಕೊಟ್ರು, ಯಾರು ಸಹ ಕ್ಯಾರೆ ಅಂತ ಇಲ್ಲ. ಗಾಢ ನಿದ್ರೆಗೆ ಜಾರ್ ಹೋಗಿದ್ದಾರೆ. ಕೆಲವೊಂದಿಷ್ಟು ಕಡೆ ಏನೋ ರಸ್ತೆಯಲ್ಲಿ ಪೈಪ್ಗಳನ್ನ ಅಳವಡಿಕೆ ಮಾಡಬೇಕು, ಗ್ಯಾಸ್ ಲೈನು, ಪೈಪ್ ಲೈನ್ಸ್ಗಳು ಅಂತ ಹೇಳಿ ರಸ್ತೆಯನ್ನ ಆಗಿದ್ದಾರೆ. ಅದನ್ನ ಸರಿಯಾಗಿ ಮತ್ತೆ ಕಾರ್ಯನಿರ್ವಹಣೆ ಮಾಡೋದಿಲ್ಲ. ಜೊತೆಗೆ ಈಗ ವೈಟ್ ಟ್ಯಾಪಿಂಗ್ ಅನ್ನುವಂತಹ ಕಾಮಗಾರಿ ನಡೀತಾ ಇದೆ, ಅದು ಕೂಡ ಸಂಪೂರ್ಣ ಆಗುವವರೆಗೂ ಕೂಡ ಈ ಟ್ರಾಫಿಕ್ ಸಮಸ್ಯೆ ಅಥವಾ ಇಂತಹ ಸಮಸ್ಯೆಗಳು ಹೇಳತೀರದಾಗ್ತಾ ಇದೆ. ಜನರ ಗೋಳನ್ನ ಹಾಗಿದ್ರೆ ಕೇಳೋರು ಯಾರು? ಜನರು ಇಂತಹದೇ ನರಕಯಾತನೆಯಲ್ಲಿ ಇನ್ನು ಎಷ್ಟು ದಿನಗಳ ಕಾಲ ಬದುಕಿ ಬಾಳ್ಬೇಕು? ಜನರು ಕೇವಲ ಇವರು ಓಟಿಗಾಗಿ ಮಾತ್ರನಾ? ಇನ್ನೇನು ಎಲೆಕ್ಷನ್ ಬರ್ತಾ ಇದೆ ಅಂದ್ರೆ ಸಾಕು, ಆಗ ಸಂಪೂರ್ಣವಾಗಿ ಮಧುಬಣ್ಣ ಗಿತ್ತಿಯಂತೆ ಜಗಮಗಿಸುತ್ತೆ. ಈಗೆಲ್ಲ ಏನು ಈ ದೃಶ್ಯಗಳನ್ನ ತೋರಿಸ್ತಾ ಇದೀವಲ್ಲ, ಇದೇ ದೃಶ್ಯಗಳನ್ನ ಇನ್ನು ಸ್ವಲ್ಪ ಏನು ಎಲೆಕ್ಷನ್ ಅನೌನ್ಸ್ ಆಗುತ್ತೆ ಅನ್ನುವಂತ ಸಂದರ್ಭದಲ್ಲಿ ಇಂತಹ ದೃಶ್ಯಗಳು ಕಡಿಮೆ ಪ್ರಮಾಣದಲ್ಲಿ ಕಂಡು ಬರುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಜೊತೆಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯರು ಕೂಡ ಮಾತನಾಡಿದ್ದಾರೆ. ಅವರ ಸಮಸ್ಯೆಗಳು ಏನು, ಯಾವ ರೀತಿ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ, ಈಗಾಗಲೇ ಎಷ್ಟು ಬಾರಿ ದೂರನ್ನ ಕೊಟ್ಟಿದ್ದಾರೆ ಅನ್ನುವಂತಹದ್ರ ಬಗ್ಗೆ ಅವರ ಅಳಲನ್ನ ತೋಡ್ಕೊಂಡಿದ್ದಾರೆ. ಬನ್ನಿ ನೋಡೋಣ.
ಇಲ್ಲಿ ನಾನು ನಿಯರ್ ಬೈ ಇಲ್ಲಿ ಅಂಗಡಿ ಮಾಡಿ ಒಂದು 2 ವರ್ಷ ಆಯಿತು ಸರ್. 2 ವರ್ಷದಿಂದನೂ ನೋಡ್ತಾ ಇದ್ದೀನಿ ಈ ರೋಡ್ಗೆ ಇದುವರೆಗೂ ಒಂದು ಯಾವುದೇ ರೀತಿಯ ಒಳ್ಳೆ ಟಾರ್ ಡಾಂಬರೀಕರಣ ಆಗಿರ್ಬೋದು, ಆಮೇಲೆ ಯಾವುದೂ ಆಗಿಲ್ಲ ಸರ್. ಇಲ್ಲಿ ನೀರು ಇಲ್ಲಿ ಕೆರೆ ಥರ ಮಳೆ ಬಂದರೆ ಕೆರೆ ಥರ ನಿಂತ್ಕೊಳ್ಳುತ್ತೆ. ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ, ಜನಗಳಿಗಂತೂ ತುಂಬ ಪ್ರಾಬ್ಲಮ್ ಆಗ್ತೈತೆ. ಒಂದು ಸಲನ ಎರಡು ಸಲನ ಟ್ಯಾಪೆ ಕೆಲಸ ಮಾಡಿದ್ದಾರೆ, 2 ದಿವಸಕ್ಕೆ ಹೊಟ್ಟೋಗ್ಬಿಡುತ್ತೆ, ವಿತಿನ್ 2 ಡೇಸಲ್ಲಿ ಕಿತ್ತೋಗ್ಬಿಡುತ್ತೆ. ಎಲ್ಲ ತುಂಬ ಬೋಗಸ್ ಕೆಲಸ ಮಾಡ್ತಾಯಿದ್ದಾರೆ. ಇಲ್ಲಿ ದಿವಸಕ್ಕೆ ಮಿನಿಮಮ್ ಅಂದ್ರೂ 5ರಿಂದ 10 ಜನ ಬೀಳ್ತಾ ಇದ್ದಾರೆ. ಒಬ್ಬ ಗಾಡಿ ಉಲ್ಟೋಗುತ್ತೆ, ನಾವು ಕಣ್ಣೆಲ್ಲ ಹೋಗಿ ಎತ್ತಿ, ನಾವು ಅಂಗಡಿ ಮುಂದೆ ಇರೋದು ನಾವು ಹೋಗಿ ಎತ್ತುತ್ತಾ ಇದ್ದೀವಿ. ಈ ಥರ ತುಂಬ ಸಮಸ್ಯೆ ಆಗ್ತಾಯಿದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಆದಷ್ಟು ಬೇಗ ಇಲ್ಲಿ ಇದನ್ನ ಪ್ರಾಬ್ಲಮ್ನ ಕ್ಲಿಯರ್ ಮಾಡ್ಕೊಂಡು ಕೇಳ್ಕೊತೀನಿ ಸರ್. ನಾವು ಇಲ್ಲಿ ಅಂಗಡಿ ಮಾಡಿ ತುಂಬ ಧೂಳು ಬರ್ತಾ ಇದೆ, ತುಂಬ ಹೆವಿ ಧೂಳು ಬರ್ತಾ ಇದೆ. ಈ ಕಡೆ ಹಾಸ್ಪಿಟಲ್ ಇದೆ, ಅವ್ರಿಗೂ ಧೂಳು, ಈ ಕಡೆ ಬೇಕ್ರಿ, ಪ್ರತಿಯೊಂದು ಅಂಗಡಿಗಳಿಗೆ ಧೂಳಿಂದ ನೆಗಡಿ, ಕೆಮ್ಮು ಈ ಥರ ಎಲ್ಲ ತುಂಬ ಹುಷಾರಿಲ್ಲಂಗೆ ಪ್ರಾಬ್ಲಮ್ ಆಗ್ತಾಯಿದೆ ಸರ್. ದಯವಿಟ್ಟು ಈ ಒಂದು ಕೆಲಸಕ್ಕೆ ಯಾರು ಸಂಬಂಧಪಟ್ಟವ್ರು ಬಂದು ಆದಷ್ಟು ಬೇಗ ಇದನ್ನ ಕ್ಲಿಯರ್ ಮಾಡ್ಕೊಂಡು ನಾನು ನನಗೆ ವಿನಂತಿ ಮಾಡ್ಕೊತೀನಿ ಸರ್.
ಸರ್, ಇಲ್ಲಿ ಕಸ ವಿಲೇವಾರಿ ಎಲ್ಲ ಯಾವ ರೀತಿ ನಡೀತಾ ಇದೆ?
ಕಸದೇನು ಸಮಸ್ಯೆ ಇಲ್ಲ ಸರ್, ಇಲ್ಲಿ ಕಸದೇನು ಸಮಸ್ಯೆ ಇಲ್ಲ, ಕಸದೆಲ್ಲ ಕರೆಕ್ಟಾಗಿದೆ.
ಕುಡಿಯೋ ನೀರಿನ
ಬೆಳಿಗ್ಗೆ ಕುಡಿಯೋ ನೀರ್ದು ಇಲ್ಲೇನು ನಮ್ಮ ಬಿಲ್ಡಿಂಗಲ್ಲಿ ಬರೋಲ್ಲಿದೆ, ನಮಗೇನು ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಸರ್.
ಹ್ಞೂ
ಬಟ್ ಈ ಕಡೆ ಮನೆಯೊಳಗೆ ಸ್ವಲ್ಪ ರೆಸಿಡೆನ್ಷಿಯಲ್ ಕಮ್ಮಿ ಇದೆ, ಕಮರ್ಷಿಯಲ್ ಇಂದ ನೀರಿನ ಸಮಸ್ಯೆ ಏನಿಲ್ಲ
ಹ್ಞೂ ಹ್ಞೂ ಸರ್, ಮತ್ತೆ ಈ BBMP corporator election ಬೇರೆ ನಡೆದಿಲ್ಲ ಸರ್, ಅದು ನಡೆದು 4 ವರ್ಷ ಮೇಲೆ ಆಯಿತು.
ಸರ್. ಪ್ರಾಬ್ಲಮ್ ಆಗಿರೋದೇ ಅದೇ. ಇವಾಗ ಕಾರ್ಪೊರೇಟರ್ ಇದ್ದಿದೆ, ನಾವು ಹೋಗ್ಬಿಟ್ಟು ಕಾರ್ಪೊರೇಟರ್ ಮನೆ ಮುಂದೆ ನಿಂತ್ಕೊಂಬೋದಾಯ್ತು. ಇಲ್ಲಿ ಬಂದು MP ಇರೋದ್ರಿಂದ ಇಲ್ಲಿ ಯಾರು ನಾವು MP contact ಮಾಡೋಕ್ಕೆ ಸಾಧ್ಯನೇ ಇಲ್ಲ ಸಾಮಾನ್ಯ ಜನಗಳು. ಬಟ್ ಇಲ್ಲಿ ಏನಾಗಿದೆ ಅಂದರೆ ಯಾರು ಇಲ್ಲಿ ಬಂದು ಇನ್ವಾಲ್ವ್ಮೆಂಟ್ ಇಲ್ಲ, ಇಲ್ಲಿ ಯಾರು ಬಂದು ನೋಡ್ತಾನೂ ಇಲ್ಲ. MLA ಒಂದು ದೊಡ್ಡ ಕ್ಷೇತ್ರ ಆಗಿರೋದ್ರಿಂದ ಅವ್ರು ಯಾರು ಬಂದು ಇಲ್ಲಿ ನೋಡ್ತಾ ಇಲ್ಲ. ಬಟ್ ನಾನು ಹೇಳೋದೇಂದ್ರೆ ಕಾರ್ಪೊರೇಟ್ ಇದ್ದಿದ್ರೆ ಇದು ಅವರ ಎಲ್ಲ ಇನ್ವಾಲ್ವ್ಮೆಂಟಾಗಿ ಕೆಲಸಗಳು ಮಾಡೋರು. ಕಾರ್ಪೊರೇಟರ್ ತುಂಬ ಚೆನ್ನಾಗಿರುತ್ತೆ ಸರ್. ಇದಕ್ಕೆ ಯಾವುದೇ ವಾರ್ಡ್ ಆಗಿರ್ಬೋದು, ಕಾರ್ಪೊರೇಟರ್ ಆ ಕೆಲಸಗಳು ಸಣ್ಣ ಪುಟ್ಟ ಕೆಲಸ ನಡೆಯುತ್ತೆ.
ಆ ಪಿಂಡಿ ಇಂಡಸ್ಟ್ರಿಯಲ್ ಏರಿಯಾ ಸೇರುತ್ತೆ. ಇಲ್ಲಿ ಕಸ ಎಲ್ಲ ಎತ್ತುತ್ತಾ ಇದ್ದಾರೆ, ದಿನ ದಿನ ಬಿಟ್ಟು ದಿನ ಬಿಟ್ಟು ಎತ್ತುತ್ತಾರೆ.
ಅಂದರೆ ದಿನ ಬಿಟ್ಟು ದಿನ ಬಿಟ್ಟು ಎತ್ತಾ ಇದಾರಲ್ಲ ಸರ್, ಎಲ್ಲ ಕ್ಲಿಯರ್ ಮಾಡ್ತಾ ಇದ್ದಾರೆ ಅಂದರೆ?
ಹಾಂ, ಕ್ಲಿಯರ್ ಮಾಡ್ತಾ ಇದ್ದಾರೆ. ನೀರಿನ ಸಮಸ್ಯೆ ಏನಿಲ್ಲ. ರೋಡ್ ಸ್ವಲ್ಪ ಆಗಬೇಕು. ರೋಡ್ ಆಗಬೇಕು ಅಂದರೆ ಕೇಂದ್ರದಿಂದ ಅನುದಾನ ಕೊಡಬೇಕಲ್ಲ. ಇಡೀ ಇಂಡಿಯಾದಲ್ಲಿ ಟ್ಯಾಕ್ಸ್ ಕಟ್ಟೋದು ನಂಬರ್ 2 ನಾವು ಕರ್ನಾಟಕದವರು. ಅನುದಾನ ಮಾತ್ರ 15ನೇ ಸ್ಥಾನದಲ್ಲಿ ಕೊಡ್ತಾರೆ ಇವರು. ಮೋದಿ ಮೋದಿ ಅಂತ ಬಡ್ಕೊಂತಾರೆ. ಮೋದಿ ಕರ್ನಾಟಕ ಅನುದಾನನೇ ಕೊಡಲ್ಲ. 28 ಜನ MP ಇದ್ದಾರೆ, ಅದರಲ್ಲಿ 15 ಜನ 18 ಜನ 19 ಜನ BJP MP ಇದ್ದಾರೆ. ಅವ್ರು ಕೇಳಬೇಕಲ್ಲ ಹೋಗಿ ಕೇಂದ್ರದಲ್ಲ. ಮೋದಿ ಮುಂದೆ ಕೈ ಕಟ್ಕೊಂಡು ನಿಂತ್ಕೋತಾರೆ, ಇಲ್ಲಿ ಬಂದು ಬಬ್ಬೆ ಹೊಡಿತಾರೆ.
ಅಂದರೆ ಯಾವಾಗಿಂದ ಕನ್ಸ್ಟ್ರಕ್ಟ್ ಆಗಿಲ್ಲ ಸರ್ ರೋಡ್ಸು?
ಸರ್, ರೋಡ್ಗಳು ಮಾಡಿ 10 ವರ್ಷ ಆಗಿದೆ ಸರ್.
ರೋಡ್ಸ್ ಪ್ರಾಬ್ಲಮ್ ಯಾವಾಗಿಂದ? 10 ವರ್ಷದನೂ ಹಿಂಗೆ ಐತೆ.
ರೋಡೇ ಮಾಡಿಲ್ಲ, ಹಿಂಗೆ ಇದಾವೆ ಇವೆಲ್ಲ. ಇವು ರೋಡ್ ಮಾಡೇ ಇಲ್ಲ ಇವರು ಸುಮ್ಮನೆ.
ಅಂದರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದರೂ ಬಂದು ನೋಡ್ಕೊಂಡು ಹೋಗಿದ್ದಾರಾ ಅಲ್ಲಿ? ಅಂದರೆ ಯಾರಾದ್ರು ಕಂಪ್ಲೇಂಟ್ ಮಾಡಿದ್ದಾರಾ ಅವರು?
ಇಲ್ಲ ಸರ್, ಯಾರು ನೋಡಿಲ್ಲ ಬಂದು, ಯಾರು ನೋಡಿಲ್ಲ ಬಂದು.
ಯಾರು ನೋಡಲಿಲ್ಲ. ಅಂದರೆ ಕಂಪ್ಲೇಂಟ್ ಆದರೂ ಮಾಡಿದಾರಾ ಇಲ್ವಾ?
ಹಾಂ, ಕಂಪ್ಲೇಂಟ್ ಎಲ್ಲ ಮಾಡಿದೆ. ಅದೇ ತ್ಯಾಪೆ ಹಾಕ್ತಾರೆ, ಬಂದು ಪ್ಯಾಚ್ ಹಾಕ್ತಾರೆ, ಮತ್ತೆ ಕಿತ್ತೋಗುತ್ತೆ. ಮಳೆ ಬೇರೆ ಜಾಸ್ತಿ ಬರುತ್ತಲ್ವ, ಎಲ್ಲ ಹೋಗುತ್ತೆ ರೋಡ್ಗಳು.
ಸರ್, ಅಂದರೆ ಇವಾಗ ರೋಡ್ ಟ್ಯಾಪಿಂಗ್ ಎಲ್ಲ ಮಾಡ್ತಾ ಇದಾರಲ್ಲ, ಅದೆಲ್ಲ ಮಾಡಿದಾಗ ಕರೆಕ್ಟಾಗಿ ಮಾಡ್ತಾ ಇದ್ದಾರಾ ಇಲ್ಲ ಅಂದರೆ ಹೆಂಗೆ ಸರ್?
ಇಲ್ಲ, ಅದೆಲ್ಲ ಮಾಡ್ತಾ ಅದೇ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಈಗಾಗಲೇ ಲಗ್ಗೆರೆ ಜನತೆ ಸಮಸ್ಯೆನ ಎದುರಿಸ್ತಾ ಇರುವಂತಹದ್ದು ಪ್ರಮುಖವಾಗಿ ರಸ್ತೆಯ ಸಮಸ್ಯೆ. ಯಾಕಂದ್ರೆ ಕಂಪ್ಲೀಟ್ ಆಗಿ ಗುಂಡಿಮಯವಾಗಿದೆ. ನಾವು ಟ್ಯಾಕ್ಸ್ ಕಟ್ತೀವಿ, ಆ ಟ್ಯಾಕ್ಸ್ ಅನ್ನ ಕರ್ನಾಟಕದವರೇ ಅತಿ ಹೆಚ್ಚಾಗಿ ಕಟ್ಟೋದು, ಆದ್ರೆ ನಮ್ಗೇನೆ ಸರಿಯಾಗಿ ವ್ಯವಸ್ಥೆ ಇಲ್ಲ ಇಲ್ಲಿ ಅಂತ ಹೇಳಿ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಜೊತೆಗೆ ಮತ್ತೊಬ್ರು ಹೇಳ್ತಾ ಇದ್ರು, ಡಾಂಬರೀಕರಣ ಮಾಡ್ತಾರೆ, ಅದು 2 ದಿನಕ್ಕೆಲ್ಲ ಕಿತ್ಕೊಂಡ್ ಬರುತ್ತೆ ಅಂತ ಹೇಳಿ. ಅಂದ್ರೆ ಅದೆಷ್ಟು ಒಳ್ಳೆ ಗುಣಮಟ್ಟದ ಡಾಂಬರೀಕರಣ ಅನ್ನುವಂತಹದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕೆಂತಂದ್ರೆ ಈಗಾಗಲೇ ಸಾಕಷ್ಟು ಬಾರಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವರದಿ ಸಹ ಆಗಿದೆ. ಈ ವರದಿಯಲ್ಲಿ ಏನು ಕಳಪೆ ಗುಣಮಟ್ಟದ ಕಾಮಗಾರಿ ಅನ್ನುವಂತಹದ್ದು ಸಹ ತಿಳಿದು ಬಂದ್ರು. ಅಂತಹವರ ಕಾಂಟ್ರಾಕ್ಟರ್ಸ್ ಏನಿರ್ತಾರೆ ಅಂತವ್ರನ್ನ ಬ್ಲಾಕ್ ಲಿಸ್ಟಿಗೆ ಹಾಕ್ಬೇಕು. ಕಳಪೆ ಗುಣಮಟ್ಟದಿಂದ ಮಾಡೋದ್ರಿಂದ ಜನತೆಗೆ ಸಮಸ್ಯೆಗಳಾಗ್ತಾ ಇದೆ. ಎರಡೆರಡು ದಿನಕ್ಕೆ ಮತ್ತೆ ರಸ್ತೆ ಕಂಪ್ಲೀಟ್ ಆಗಿ ಕಿತ್ಕೊಂಡ್ ಬರ್ತಾ ಇದೆ. ಮಳೆ ಬಂದಂತಹ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಅದು ಗುಂಡಿಮಯ ಆಗುತ್ತೆ. ರಸ್ತೆ ಯಾವುದು, ಗುಂಡಿ ಯಾವುದು, ನೀರ್ ಕಂಪ್ಲೀಟ್ ಆಗಿ ನಿಂತ್ಕೊಂಡಿರುವ ಕಾರಣದಿಂದಾಗಿ ಅಲ್ಲಿ ಬಿದ್ದು ಸಮಸ್ಯೆಗಳನ್ನ ಅನುಭವಿಸ್ತಾರೆ. ಅದ್ರ ಜೊತೆಗೆ ಈಗ ಇನ್ನೇನು ಬೇಸಿಗೆ ಬಂತು, ಸಿಕ್ಕಾಪಟ್ಟೆ ಡಸ್ಟ್. ಈ ಡಸ್ಟ್ ನ ಅವಾಯ್ಡ್ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಬಟ್ ಆದ್ರೂ ಕೂಡ ಇದರಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಅಲ್ಲೇ ಸುತ್ತಮುತ್ತ ಆಸ್ಪತ್ರೆಗಳಿದೆ, ಆಸ್ಪತ್ರೆಗೆ ಬಂದು ಹೋಗುವಂತಹವ್ರಿಗೂ ಸಹ ರಸ್ತೆ ಸರಿ ಇಲ್ಲದ ಕಾರಣದಿಂದಾಗಿ ಸಮಸ್ಯೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅಲ್ಲಿನ ಸ್ಥಳೀಯ ನಿವಾಸಿಗಳು ತಮ್ಮ ಅಳಲನ್ನ ಸಹ ತೋಡ್ಕೊಂಡ್ರು. ಈಗಾಗ್ತಾ ಇರುವಂತಹ ಸಮಸ್ಯೆಯನ್ನ ಸರಿಪಡಿಸ್ಬೇಕು ಅಂತ ಹೇಳಿ ಏನು ಸ್ಥಳೀಯ ಶಾಸಕರಿಗೆ ಕೇಳ್ಕೊಳ್ಳೋಣ ಅಂತ ಅಂದ್ರೆ ಇದು ದೊಡ್ಡ ಕಾನ್ಸ್ಟಿಟ್ಯೂನ್ಸಿ, ಹಾಗಾಗಿ ಅವರು ಕೂಡ ಕೈಗೆ ಸಿಗೋದಿಲ್ಲ. ನಾವು ಯಾರ ಹತ್ರ ಹೋಗಿ ಹೇಳ್ಕೊಳ್ಬೇಕು? ಈಗ ಕಾರ್ಪೊರೇಟರ್ ಇಲ್ಲದೆ ಇರುವ ಕಾರಣದಿಂದಾಗಿ ಇಂತಹ ಸಮಸ್ಯೆಗಳೆಲ್ಲವೂ ಕೂಡ ಉದ್ಭವ ಆಗ್ತಾ ಇದೆ. ಅದೇ ಕಾರ್ಪೊರೇಟರ್ ಇದ್ದಿದ್ರೆ ನಾವು ನಮ್ಗಿಂತ ಸಮಸ್ಯೆ ಆಗ್ತಾ ಇದೆ ಸರಿ ಮಾಡ್ಕೊಡಿ ಅಂತ ಹೇಳಿ ಹೋಗಿ ಅವರ ಬಳಿ ಮಾತನಾಡಬಹುದಾಗಿತ್ತು. ಅವ್ರು ಯಾರು ಇಲ್ದಲೇ ಇರೋ ಕಾರಣದಿಂದಾಗಿ ಇಂತಹ ಸಮಸ್ಯೆಯನ್ನ ನಾವು ಎದುರಿಸ್ತಾ ಇದ್ದೀವಿ ಅಂತ ಹೇಳಿ ಸ್ಥಳೀಯ ನಿವಾಸಿಗಳು ಮಯೂರ ಟಿವಿ ಒಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ತಮ್ಮ ಅಳಲನ್ನ ಸಹ ತೋಡ್ಕೊಂಡಿದ್ದಾರೆ. Mayura news ಈಗಾಗಲೇ ಸಾಕಷ್ಟು ವಾರ್ಡ್ಗಳಿಗೆ ಭೇಟಿಯನ್ನ ಕೊಡ್ತಾ ಇದೆ. ಜನಗಳನ್ನ ಏನೆಲ್ಲ ಸಮಸ್ಯೆಗಳಿಂದ ಎದುರಿಸ್ತಾ ಇದ್ದಾರೆ ಎನ್ನುವಂತಹದ್ರ ಕುರಿತಾಗಿ ಕೂಡ ಕಂಪ್ಲೀಟ್ ಆಗಿ ಪೆನ್ ಟು ಪೆನ್ ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ. ಅಧಿಕಾರಿಗಳ ಗಮನಕ್ಕೆ ತರುವಂತಹ ನಿಟ್ಟಿನಲ್ಲೂ ಕೂಡ ಈಗಾಗಲೇ ನಿರಂತರವಾಗಿ ಸುದ್ದಿಯನ್ನ ಮಾಡಿ ಅಧಿಕಾರಿಗಳನ್ನ ಗಾಢ ನಿದ್ರೆಯಿಂದ ಎಚ್ಚರಿಸುವಂತಹ ಕೆಲಸಕ್ಕೂ ಸಹ ಮುಂದಾಗ್ತಾ ಇರುವಂತಹದ್ದು Mayura news. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಜನರು ಕೂಡ ಮಾತನಾಡಿದ್ದಾರೆ. ಇನ್ನೂ ಜನರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಅಳಲನ್ನು ಸಹ ತೋಡ್ಕೊಂಡಿದ್ದಾರೆ. ಬನ್ನಿ ನೋಡೋಣ.
ಇರ್ಬೋದು. ರಿಂಗ್ ರೋಡಿಂದ ಬಸ್ ಸ್ಟ್ಯಾಂಡ್ ರೋಡಿಗೆ ಬಂದರೆ ರೋಡು ಹೆಂಗಿದೆ ಅಂದರೆ ಎಷ್ಟು ಜನ ಯಾವಾಗ ಬಿದ್ದು ಏನು ಮಾಡ್ಕೊತಾರೆ ಅನ್ನೋದು ಗೊತ್ತಾಗಲ್ಲ. ಆ ಸ್ಕೂಲ್ ಇದೆ, ಸಿರಿ ಸ್ಕೂಲ್ ಮುಂದೆ ಯಾವಾಗಲೂ ನೀರು ನಿಂತಿರತ್ತೆ, ಯಾರೂ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ. ಇವಾಗ ನಮ್ಮ ಈ RR ನಗರದಲ್ಲಿ ಹೆಂಗಾಗಿದೆ ಅಂದರೆ MLA ಇದ್ದಾರೆ, ಕೆಲಸ ಮಾಡ್ತಾ ಇಲ್ಲ. MP ಅಂತೂ ಇಲ್ಲಿಂದ ಬಂದು ಒಂದು ಸತಿ ವಿನ್ನಾಗಿ ಹೋದ್ಮೇಲೆ ಒಂದು ಸತಿ ಕಾಲಿಟ್ಟಿಲ್ಲ. ಆಗಲಿ ಕೆಲಸ ಆದರೂ ಮಾಡಿದರೆ ಅವ್ರು ಬರಲಿ ಬರದೇ ಇರಲಿ, ವಾರ್ಡಲ್ಲಿ ಇವಾಗ ಎಲ್ಲರೂ ಓಟ್ ಹಾಕಿ ಅವ್ರಿಗೆ ಗೆಲ್ಸಿದ್ದಾರೆ ಅಂದರೆ ಕೆಲಸ ಮಾಡಬೇಕು. ನೀವು ಬೇಡ, ಅದು ಒಂದೇ ರೋಡಲ್ಲ, ಲಗ್ಗೆರೆಯಲ್ಲಿ ಮೇನ್ ರೋಡ್ಗಳು ಎಲ್ಲಿಂದ ಎಲ್ಲಿಗೆ ಹೋಗಿ, ತರಕಾರಿ ಮಾರ್ಕೆಟ್ ಎದುರಿಗೆ ಹೋಗಿ, ಆ ಕಡೆ ಆಲದ ಮರದಿಂದ ಡಿವೈಡ್ ಆಗಿದೆ ಎರಡು ರೋಡು, ಒನ್ ವೇ ಆ ಕಡೆ ಈ ಕಡೆ. ನೀವು ನೋಡಿ ಆ ಸರ್ಕಲ್, ಆ ರೋಡ್ ನಾನು ಸುಮಾರು ಒಂದು 8-10 ವರ್ಷದಿಂದ ನೋಡ್ತಾ ಇದ್ದೀನಿ. ಆ ರೋಡಿಗೆ ಒಂದು ರೋಡು ಒಂದು ಟಾರ್ ಹಾಕಿರೋದಾಗಲಿ ಒಂದು ಸಿಮೆಂಟ್ ರೋಡ್ ಆಗಿರೋದಾಗಲಿ ಆಗಿಲ್ಲ. ಅದು ಅಂತೂ ಯಾವಾಗ ತಿಂಗಳಿಗೆ 2 ಸತಿ ತೆಗ್ದು ತೋಡ್ತಾನೆ ಇರ್ತಾರೆ. ಅಲ್ಲಿ ನೋಡಿದರೆ ಅದು ಇರೋದು ಸಣ್ಣ ರೋಡಲ್ಲಿ ಬಸ್ಗಳು, ಸಿಟಿ ಬಸ್ಸು ಅದು ಇದು ಅಂತ ತಿರುಗ್ತವೆ. ಯಾವುದು ರೋಡಿನ ಬಗ್ಗೆ ಅಂತೂ ನಾನು ಇಲ್ಲಿ ನಮ್ಮ ಲಗ್ಗೆರೆ ವಾರ್ಡಲ್ಲಿ ಏನೂ ಇಲ್ಲ, ಇಂಪ್ರೂವ್ಮೆಂಟೇ ಇಲ್ಲ ಸರ್.
ಸರ್, ಅಂದರೆ ಇಷ್ಟು ವರ್ಷದಿಂದ ಕೂಡ ಯಾರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದರೂ ಸ್ಪಂದಿಸ್ತಾ ಇದ್ದಾರಾ ಸರ್?
ಸರ್, ನಾವು ನೋಡ್ದಂಗೆ ಯಾವ ಸಂಬಂಧಪಟ್ಟಿರೋ ಅಧಿಕಾರಿ ಬಂದರೂ ಕೂಡ ವರ್ಷಗಟ್ಟಲೆ ಬೇಕಾ ರೋಡು ರೆಡಿ ಮಾಡ್ಸೋಕ್ಕೆ? ಯಾರಾದರೂ ಬಂದಿದ್ರೆ ಆಗೋದು, ಯಾರೂ ಬಂದಿಲ್ಲ. ಅದಕ್ಕೆ ಏನು ರೋಡಿನ ಬಗ್ಗೆ ಅಂತೂ ಲಗ್ಗೆರೆಯಲ್ಲಿ ತುಂಬ ಕಚಡ ಆಗಿದೆ ಅಂತ ಹೇಳ್ಬೋದು ನೋಡಿ ಸರ್.
ಸರ್, ಅಂದರೆ ಕಂಪ್ಲೇಂಟ್ ಮಾಡಿದ್ದೀರಾ ನಮ್ದು ಈ ರೀತಿ ತೊಂದರೆ ಇದೆ ನಮ್ಮ ರಸ್ತೆಗಳು ಮಾಡಿಕೊಡ್ರಿ ಅಂತ?
ಸರ್, ಕಂಪ್ಲೇಂಟು ತುಂಬ ಜನ ಮಾಡಿದ್ದಾರೆ ಸರ್, ಒಬ್ಬರಲ್ಲ ಇಬ್ಬರಲ್ಲ ತುಂಬ ಜನ ಮಾಡಿದ್ದಾರೆ. ನೀವು ಒಂದು ಸತಿ ಇವಾಗ ನಮ್ಮ ಹತ್ರ ನೀವು ಕೇಳೋಕ್ಕಿಂತ ಆ ರೋಡ್ನಲ್ಲೇ ವಿಡಿಯೋ ಮಾಡ್ಕೊಂಡು ಹೋಗಿ ಅದನ್ನು ತೋರಿಸಿ ಗೊತ್ತಾಗ್ಬಿಡತ್ತೆ. ರೋಡ್ ಮೇನು ತುಂಬ ಅವಶ್ಯಕತೆ ಆಗಿರೋದು. ಲಗ್ಗೆರೆ ಬಸ್ ಸ್ಟ್ಯಾಂಡ್ ರೋಡ್ ಒಂದು, ಈ ಕಡೆ ಹಳ್ಳಿ ಮರದಿಂದ ಈ ಕಡೆ ಬರೋ ರೋಡು, ಲಗ್ಗೆರೆ ಮೇನ್ ರೋಡ್ ಏನಿದೆ ಅಲ್ಲ ಎಲ್ಲ ಕಡೆನೂ ಆಗಲೇಬೇಕು ಒಂದು ಸತಿ. ಪ್ಲೀಸ್ ಅದನ್ನು ಒಂದು ಸತಿ ನಿಮ್ಮ ಕಡೆಯಿಂದ ಆದರೂ ತಿಳಿಸಿ.
ಸರ್, ಬಸ್ ಸ್ಟಾಪ್ ಎಲ್ಲ ಕರೆಕ್ಟ್ ಆಗಿದೆಯಾ ಸರ್?
ಸರ್, ಬಸ್ ಸ್ಟಾಪ್ ಇದೆ ಸರ್, ಬಸ್ ಸ್ಟಾಪ್ ಇದೆ, ಬಸ್ ಸ್ಟಾಪ್ ರೋಡ್ ಸರಿ ಇಲ್ಲ ಸರ್, ರೋಡ್ ಸರಿ ಇಲ್ಲ ಸರ್.
ರೋಡ್ ಸರ್, ಕುಡಿಯೋ ನೀರಿನ ವ್ಯವಸ್ಥೆ ಯಾವ ಥರ ಇದೆ?
ಕುಡಿಯೋ ನೀರಿನ ವ್ಯವಸ್ಥೆ ಪರವಾಗಿಲ್ಲ ಸರ್, ಕಾವೇರಿ ವಾಟ್ರ್ ಎಲ್ಲ ಕಡೆ ಬಂದಿದೆ, ಎಲ್ಲರಿಗೂ ನೀರಿನ ಸಮಸ್ಯೆ ಅಂತೂ ಈಗೇನಿಲ್ಲ. ಲಾಸ್ಟ್ ಇಯರ್ ಇತ್ತು ಬೇಸಿಗೆ ಟೈಮ್ನಲ್ಲಿ ನೀರಿನ ಸಮಸ್ಯೆ ತುಂಬ ಇತ್ತು. ಈ ವರ್ಷ ಇನ್ನೂ ಈಗ ಬೇಸಿಗೆ ಈಗ ಸ್ಟಾರ್ಟ್ ಆಗ್ತಾ ಇದೆ, ಗೊತ್ತಾಗತ್ತೆ ಇನ್ನು ಮುಂದೆ ಗೊತ್ತಾಗತ್ತೆ. ಲಾಸ್ಟ್ ಇಯರ್ ಅಂತೂ ತುಂಬ ಜನ ಅನುಭವಿಸಿದ್ದಾರೆ. ಅವಾಗ ಇಲ್ಲಿ ಕೌನ್ಸ್ಲರ್ಗಳು, ಆಮೇಲೆ MP sir, MP sir ಆಗೋರು ಸುರೇಶ್ ಸರು ಅವರೆಲ್ಲ ಅಲ್ಲಿ ಅಲ್ಲಿ ಪಾಪ ನೀರಿನ ಟ್ಯಾಂಕರ್ಗಳ ನೀರಿನ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಈಗ ಈ ಸತಿ ಬೇಸಿಗೆ ಬಂದು ಇವಾಗ ಗೊತ್ತಾಗತ್ತೆ ಏನಿದೆ ಅಂತ. ಲಾಸ್ಟ್ ಟೈಮ್ ಆದಂಗಂತೂ ಈ ಸತಿ ಏನು ನೀರಿನ ಪ್ರಾಬ್ಲಮ್ ಆಗಲ್ಲ, ಎಲ್ಲ ಕಡೆ ಚೆನ್ನಾಗಿದೆ ನೀರು, ನೋಡೋಣ.
ಕಸ ವಿಲೇವಾರಿ ಕರೆಕ್ಟಾಗಿ
ಸರ್, ಕಸ ವಿಲೇವಾರಿ ಅಂದರೆ ಪಕ್ಕದಲ್ಲೇ ನೋಡಿ ಎಷ್ಟು ಕಸ ಬಿದ್ದಿದೆ ಅಂತ ನಿಮಗೆ ಗೊತ್ತಾಗತ್ತೆ. ಇಲ್ಲಿ ಇವಾಗ ಇಲ್ಲಿ ಕೂಡ ಕಸ ಹಾಕ್ತಾರೆ. ಕಸ ವಿಲೇವಾರಿ ಅಂತೂ ಮಾಡ್ತಾರೆ, ನಮ್ಮ ಜನನೇ ಇವಾಗ ಅಷ್ಟು ಅವಾಯ್ಡ್ ಮಾಡ್ತಾ ಇಲ್ಲ. ಕಸದ್ದು ಪಾಪ ಡೈಲಿ ಬರ್ತಾರೆ, ಅವ್ರು ಕೆಲಸ ಮಾಡ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ. ಜನನೂ ಸ್ವಲ್ಪ ಅಲ್ಲಿ ಅಲ್ಲಿ ಎಸೆಯೋದನ್ನ ಅವಾಯ್ಡ್ ಮಾಡಿ ಅವ್ರವ್ರ ಮನೆ ಮುಂದೆ ಗಾಡಿ ಬಂದು ಇವಾಗ ಅದನ್ನು ಹಾಕಿದರೆ ಯಾವ ಥರದ್ದು ಪ್ರಾಬ್ಲಮ್ ಆಗಲ್ಲ ಸರ್.
69ನೇ ವಾರ್ಡ್ನಲ್ಲಿ ಫಸ್ಟು MLA ಅವರು ಮುನಿರತ್ನಮ್ ಅವರು ಇದ್ದಾಗ ಒಳ್ಳೊಳ್ಳೆ ಕೆಲಸಗಳಾಗಿತ್ತು, ಒಳ್ಳೊಳ್ಳೆ ಜಾಗ ವ್ಯಾಲ್ಯೂ ಬಂತು, ಒಳ್ಳೊಳ್ಳೆ ಕೆಲಸಗಳಾಗಿತ್ತು. ಒಳ್ಳೆ ಡಾಕ್ಟರ್ ವಿಷ್ಣುವರ್ಧನ್ ಆಟದ ಮೈದಾನ ಅಂತ ಮಾಡಿದ್ರು. ಡಾಕ್ಟರ್ ವಿಷ್ಣುವರ್ಧನ್ ಆಟದ ಮೈದಾನ ಅಂತ ಮಾಡಿ ರಾಕ್ಷಸಿ ಹಳ್ಳ ಅಂತ ಮುಚ್ಚಿದ್ರು ಆ ಜಾಗನ. 80 ಹಳ್ಳ ಮುಚ್ಚಿ ಡಾಕ್ಟರ್ ವಿಷ್ಣುವರ್ಧನ್ ಆಟದ ಮೈದಾನ, ರಾಜ್ಕುಮಾರ್ ಉದ್ಯಾನವನ, ಅಂಬರೀಷ್ ಈಜುಕೊಳ ಅಂತ ಎಲ್ಲ ಮಾಡಿದ್ರು. 100ಕ್ಕೆ 90 ಭಾಗ ಕೆಲಸ ಆಯಿತು, ಇನ್ನು 10 ಭಾಗ ಕೆಲಸ ಮಾಡೋಕ್ಕಾಗಲೇ ಇಲ್ಲ, ಅರ್ಧಕ್ಕರ್ಧ ನಿಂತೇ ಹೋಯ್ತು ಸರ್. ಇವತ್ತು ಆ ಯಪ್ಪ ಇದ್ದಿದ್ದಾಗ ಒಳ್ಳೊಳ್ಳೆ ಕೆಲಸಗಳು ನಡೀತು, ಒಳ್ಳೊಳ್ಳೆ ಇದು ಮಾಡ್ತು. ಇವತ್ತು ಸೆಕೆಂಡು ಕಾಂಗ್ರೆಸ್ ಸರ್ಕಾರ ಬಂದಾಗೂ ಕೆಲಸಗಳಂತೂ ಆಗಲಿಲ್ಲ, ಯಾವ ರೋಡ್ ಕೆಲಸನೂ ಉದ್ಯಮೆ ಆಗಲಿಲ್ಲ. ಇವತ್ತು ಹಳ್ಳ ಕೊಳ್ಳ ಗುಂಡಿಗಳು ಬೇಜಾರು ನೋಡಿ. ಲಗ್ಗೆರೆಗೆ ಇದೆ ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಅಂತ ಉದ್ಘಾಟನೆ ಮಾಡಿದರು. ಆ ಉದ್ಘಾಟನೆ ಮಾಡಿದ ಆ ರಸ್ತೆಗೆ ಇಲ್ಲಿ ಗುಂಡಿಗಳು ಬಿದ್ದು ದಿನಕ್ಕೆ ಒಂದು 4-5 ಜನ ಆದರೂ ಬಿದ್ದೇ ಬೀಳ್ತಾರೆ ಗಾಡಿಯಿಂದ. ಎಲ್ಲಿ ಮುಂದೆಗಡೆ ಇದೇ ರೋಡಲ್ಲೇ 4-5 ಜನ ಬಿದ್ದರೆ ಜಾಗ ಆ ಗುಂಡಿಗಳು ನೋಡ್ಬಿಟ್ರೆ ನೀವೇ ಹೇಳ್ತೀರಾ. ಅದಕ್ಕೆ ಈ ಲಗ್ಗೆರೆಯಲ್ಲಿ ವಾರ್ಡ್ ನಂಬರ್ 69ರೊಳಗೆ ಯಾವ ಕೆಲಸಗಳಂತೂ ಈ 3-4 ವರ್ಷದಿಂದ ಯಾವ ಕೆಲಸಗಳಂತೂ ಆಗಿಲ್ಲ. ಯಾಕಪ್ಪ ಕೇಳ್ತಿದ್ರೆ, ಇದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಪ್ರತಿಯೊಬ್ಬರು ಹೆಣ್ಮಕ್ಳು ಗಾರ್ಮೆಂಟ್ಸ್ಗೆ ಹೋಗುವಾಗ ಗಾಡಿ ಮೇಲಿಂದ ಬಿದ್ದೇ ಬಿಡ್ತಾರೆ. ನಾವು ಕಣ್ಣ ನೋಡೇ ನೋಡ್ತೀವಿ. ಒಬ್ರು ಕೈ ಕಾಲು ಮುರ್ಕೊಂಡವ್ರೆ, ಒಬ್ರು ಗಾಡಿ ಮೇಲಿಂದ ಬಿದ್ದವ್ರೆ, ಒಬ್ರು ತಲೆನೇ ಏಟಾಯ್ತು, ಸುಮಾರು ಜನಕ್ಕೆ ಏಟ್ಕೊಳ್ಳುತ್ತೆ. ರೋಡಿನ ರಸ್ತೆ ಹಳೆ ಊರು ರಸ್ತೆ ಇದು, ಹಳೆ ಊರು ಲಗ್ಗೆರೆ ಗ್ರಾಮ ಅಂದರೆ ಹಳೆ ಊರು ರಸ್ತೆಗೆ ಯಾವ ಕೆಲಸ ಕಾರ್ಯಗಳು ಆಗಿಲ್ಲ. ದಯವಿಟ್ಟು ನಿಮ್ಮ ಮನವಿಯಿಂದ ನಾವು ಕೇಳ್ಕೊಳ್ಳೋದಂದರೆ ಲಗ್ಗೆರೆ ರಸ್ತೆಗೆ ಒಂದು ರಸ್ತೆ ಅಂತ ಹೆಸರಿದ್ರೆ ಒಳ್ಳೆಯದು. ಯಾವುದಕ್ಕೂ ಕೇಳ್ಕೊಳ್ಳೋದಂದರೆ ಈ ಲಗ್ಗೆರೆ ಕಾರ್ಯಕ್ರಮ ವಾರ್ಡ್ ನಂಬರ್ 69 ಉದ್ಧಾರ ಆಗಬೇಕು ಅಂದರೆ ಕೆಲಸ ಕಾರ್ಯ ಬಂದು ಕಂಡು ದಯವಿಟ್ಟು ಗಮನಿಸಿ ನೋಡಿ ಸರ್. Thank you sir.
ಯಾವ್ಯಾವ ಕೆಲಸ ಪೆಂಡಿಂಗಲ್ಲಿದೆ?
ಮೋರಿಗಳೆಲ್ಲ ಬ್ಲಾಕ್ ಆಗಿದೆ, ಎರಡನೇದು ರೋಡು ಚಿಕ್ಕದು ಅಂತ ಮಾಡವ್ರೆ. ಎರಡನೇದು ರೋಡ್ ಚಿಕ್ಕದು, ರೋಡೆಲ್ಲ ಪೈಪಲ್ಲಿ ಅಗೆದ್ಬಿಟ್ಟವ್ರೆ. ಸ್ಯಾನಿಟರಿ ಬ್ಲಾಕ್ ಆಗಿ ಕಾವೇರಿ ನದಿಗೆ ಇದಾಗಿತ್ತು. ಆ ಇದಾಗಿದ್ದಾಗ ಅದು ಪೈಪ್ಗಳೆಲ್ಲ ಅಗದಿರೋದು ಸಹ ಮಣ್ಣು ಮುಚ್ಚಿಲ್ಲ, ಹಂಗೆ ಬಿಟ್ಟಿದ್ದಾರೆ. ಸುಮಾರು ರೋಡೇ ವೆಚ್ಚ ಆಗಿದೆ. ಅದಕ್ಕೆ ಮುಂಚೆ ಒಳ್ಳೊಳ್ಳೆ ಕೆಲಸಗಳು ನಡೀತಿತ್ತು. ಅಂದರೆ ಇಂಪ್ರೂವ್ಮೆಂಟ್ ಆಯ್ತು ಏರಿಯಾ ಇಂಪ್ರೂವ್ಮೆಂಟ್ ಆದರೆ ರೋಡ್ ತಕ್ಕ ಇಂಪ್ರೂವ್ಮೆಂಟ್ ಆಗಲಿಲ್ಲ. 4-5 ವರ್ಷದ ಕೆಲಸಗಳು ಆಗಲಿಲ್ಲ. ಯಾತಕ್ಕೆ ಇದು ಸರ್ಕಾರ ಹಿಂದೆ ತೆಗೆದುಕೊಳ್ಳೋದು ಗೊತ್ತಿಲ್ಲ. ಲಗ್ಗೆರೆ ಅನ್ನೋದು ಒಂದು 70-80 ಸಾವಿರ ಜನ ಪಬ್ಲಿಕ್ ಓಡಾಡೋ ಜಾಗ. ಈ ಜಾಗದಲ್ಲಿ ಯಾವ ಕೆಲಸಗಳದು ಆಗಿಲ್ಲ. ದಯವಿಟ್ಟು ಇದು ಮನವಿ ಕೇಳ್ಕೊಳ್ಳೋದಂದರೆ ಅಲ್ಲಿ ಮಕ್ಕಳಿಗೆ ಎಲ್ಲ ಸ್ಕೂಲು ಮಕ್ಕಳಿಗೆಲ್ಲ ಆಟದ ಮೈದಾನ ಅಂತ ಮಾಡಿದ್ರು, ಅದೂ ಇಲ್ಲ. ಇವತ್ತು ಯಾರ್ಯಾರೋ ಕೆಲಸಗಳೆಲ್ಲ ಏನೇನೋ ಮಾಡ್ಕೊಂಬಿಟ್ಟವ್ರೆ. ಆಟದ ಮೈದಾನ ಆಗಲಿಲ್ಲ, ರಾಜ್ಕುಮಾರ್ ಉದ್ಯಾನವನ ಆಗಲಿಲ್ಲ, ಅಂಬರೀಷ್ ಈಜುಕೊಳ್ಳೋಣ ಆಗಲಿಲ್ಲ, ಮೂರೂ ಆಗಲಿಲ್ಲ. ಅದೇ MLA ಸಾಹೇಬ್ರು ಇದ್ದಾಗ ಮಾಡಿದ್ರು ಪಾಪ, ಮುನಿರತ್ನಮ್ ಅವರು ಮಾಡಿದರು. ಇವಾಗ ಯಾವುದು ಮಾಡ್ತಾಯಿಲ್ಲ. ಯಾಕಿದು ಒಳಗೊಂದು ಹೊರಗೊಂದು?
ದಯವಿಟ್ಟು ಈ ಏನೇ ಮನಸ್ತಾಪ ಇದ್ದರು ಮನಸ್ಸು ಹಾಕೊಂಡು ಆ ಕೆಲಸ ಕೊಡ್ರಿ, ಮಾಡಿಕೊಳ್ಳಿ ಅಂತ ಬಿಟ್ಟು ನಾನು ಕೇಳ್ಕೊತೀನಿ ಸರ್. 69ನೇ ವಾರ್ಡ್ನಲ್ಲಿ ಫಸ್ಟು MLA ಅವರು ಮುನಿರತ್ನಮ್ ಅವರು ಇದ್ದಾಗ ಒಳ್ಳೊಳ್ಳೆ ಕೆಲಸಗಳಾಗಿತ್ತು, ಒಳ್ಳೊಳ್ಳೆ ಜಾಗ ವ್ಯಾಲ್ಯೂ ಬಂತು, ಒಳ್ಳೊಳ್ಳೆ ಕೆಲಸಗಳಾಗಿತ್ತು. ಒಳ್ಳೆ ಡಾಕ್ಟರ್ ವಿಷ್ಣುವರ್ಧನ್ ಆಟದ ಮೈದಾನ ಅಂತ ಮಾಡಿದ್ರು. ಡಾಕ್ಟರ್ ವಿಷ್ಣುವರ್ಧನ್ ಆಟದ ಮೈದಾನ ಅಂತ ಮಾಡಿ ರಾಕ್ಷಸಿ ಹಳ್ಳ ಅಂತ ಮುಚ್ಚಿದ್ರು. ಆ ಜಾಗನ 80 ಅಡಿ ಹಳ್ಳ ಮುಚ್ಚಿ ಡಾಕ್ಟರ್ ವಿಷ್ಣುವರ್ಧನ್ ಆಟದ ಮೈದಾನ, ರಾಜ್ಕುಮಾರ್ ಉದ್ಯಾನವನ, ಅಂಬರೀಷ್ ಈಜುಕೊಳ ಅಂತ ಎಲ್ಲ ಮಾಡಿದ್ರು. 100ಕ್ಕೆ 90 ಭಾಗ ಕೆಲಸ ಆಯಿತು, ಇನ್ನು 10 ಭಾಗ ಕೆಲಸ ಮಾಡೋಕ್ಕಾಗಲೇ ಇಲ್ಲ, ಅರ್ಧಕ್ಕರ್ಧ ನಿಂತೇ ಹೋಯ್ತು ಸರ್. ಇವತ್ತು ಆ ಯಪ್ಪ ಇದ್ದಿದ್ದಾಗ ಒಳ್ಳೊಳ್ಳೆ ಕೆಲಸಗಳು ನಡೀತು, ಒಳ್ಳೊಳ್ಳೆ ಇದು ಮಾಡ್ತು. ಇವತ್ತು ಸೆಕೆಂಡು ಕಾಂಗ್ರೆಸ್ ಸರ್ಕಾರ ಬಂದಾಗೂ ಕೆಲಸಗಳಂತೂ ಆಗಲಿಲ್ಲ, ಯಾವ ರೋಡ್ ಕೆಲಸನೂ ಉದ್ಯಮೆ ಆಗಲಿಲ್ಲ. ಇವತ್ತು ಹಳ್ಳ ಕೊಳ್ಳ ಗುಂಡಿಗಳು ಬೇಜಾರು ನೋಡಿ ಲಗ್ಗೆರೆಗಿದೆ ಡಾಕ್ಟರ್ ವಿಷ್ಣು.
ಒಟ್ನಲ್ಲಿ ಲಗ್ಗೆರೆಯ ಜನ ಮುಖ್ಯವಾಗಿ ಸಮಸ್ಯೆಯನ್ನ ಎದುರಿಸ್ತಾ ಇರುವಂತಹದ್ದು ರಸ್ತೆಯ ಗುಂಡಿಯ ಸಮಸ್ಯೆಯಿಂದಾಗಿ. ಎಷ್ಟೋ ಜನರು ಈಗಾಗಲೇ ಆ ಗುಂಡಿಯಿಂದಾಗಿ ಬಿದ್ದು ಏಟ್ ಮಾಡ್ಕೊಂಡಿದ್ದಾರೆ, ಪ್ರತಿನಿತ್ಯ ಬೀಳ್ತಾನೆ ಇದ್ದಾರೆ, ಮೂಲೆ ಸೇರುವಂತಹ ಪರಿಸ್ಥಿತಿ ಅವರಿಗೆ ಎದುರಾಗಿದೆ. ಈ ಗುಂಡಿ ಗಂಡಾಂತರಕ್ಕೆ ನಮಗೆ ಯಾವಾಗ ಬ್ರೇಕ್ ಹಾಕ್ತಾರೆ ಅನ್ನುವಂತಹ ನಿರೀಕ್ಷೆಯಲ್ಲಿ ಲಗ್ಗೆರೆಯ ಜನತೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಈಗ ಕಳೆದ 8-10 ವರ್ಷಗಳಿಂದಲೂ ಸಹ ಈ ರಸ್ತೆಗಳಿಗೆ ಡಾಂಬರೀಕರಣ ಅನ್ನುವಂತಹದ್ದೇ ಆಗಿಲ್ಲ ಅನ್ನುವಂತಹದ್ರ ಬಗ್ಗೆ ಸ್ಥಳೀಯರು ಸಹ ಮಾತನಾಡ್ತಾ ಇದ್ರು. ಪ್ರಮುಖವಾಗಿ ಅಲ್ಲಿರುವಂತಹ ಸಮಸ್ಯೆ ಒಂದು ಡಾಂಬರೀಕರಣ ಸರಿಯಾಗಿ ನಿರ್ವಹಣೆ ಇಲ್ದಲೇ ಇರುವಂತಹದ್ದು. ನೀವು ಸಹ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಕಂಪ್ಲೀಟ್ ಆಗಿ ಗುಂಡಿಮಯ, ಪಾಟ್ ಹೋಲ್ಸ್ ಗಳೇ ಎಲ್ಲೆಲ್ಲಿ ಕಣ್ಣಾಡ್ಸಿದ್ರು ಸಹ ಪಾಟ್ ಹೋಲ್ಸ್ ಗಳು ಕಂಡು ಬರ್ತಾ ಇರುವಂತಹ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಮತ್ತಿನ್ನು ಹೆವಿ ವೆಹಿಕಲ್ಸ್ ಗಳು ಅಲ್ಲಿ ಅತಿ ಹೆಚ್ಚಾಗಿ ಓಡಾಡುವ ಕಾರಣ, ಯಾಕೆಂದ್ರೆ ಇಂಡಸ್ಟ್ರಿಯಲ್ ಏರಿಯಾ ಸಹ ಅದಾಗಿರೋದ್ರಿಂದ ಅತಿ ಹೆಚ್ಚು ಹೆವಿ ವೆಹಿಕಲ್ಸ್ ಗಳು ಸಹ ಅಲ್ಲಿ ಓಡಾಡುತ್ತೆ. ಆದ ಕಾರಣದಿಂದಾಗಿ ಡಾಂಬರೀಕರಣವನ್ನ ಸರಿಯಾಗಿ ಏನು ಕ್ವಾಲಿಟಿ ಡಾಂಬರೀಕರಣ ಆಗ್ಲಿಲ್ಲ ಅನ್ನುವಂತಹ ಕಾರಣಕ್ಕಾಗಿ ಇಂತಹ ಸಮಸ್ಯೆಗಳನ್ನ ಅಲ್ಲಿನ ಸ್ಥಳೀಯ ನಿವಾಸಿಗಳು ಇದರಿಂದ ಸಿಕ್ಕಾಪಟ್ಟೆ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಆದಷ್ಟು ಬೇಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಅಧಿಕಾರಿಗಳ ಗಮನಕ್ಕೆ ತಂದು ಅಲ್ಲಿರುವಂತಹ ರಸ್ತೆ ಏನು ನರಕ ರಸ್ತೆಯಕ್ಕೆ ಬ್ರೇಕ್ ಹಾಕುವಂತಹ ಕೆಲಸವನ್ನ ನಮ್ಮ ಮಯೂರ ಟೀಮ್ ಮಾಡೋದಕ್ಕೂ ಸಹ ಮುಂದಾಗ್ತಾ ಇದೆ. ಜೊತೆಗೆ ನಮ್ಮ ಬೃಹತ್ bengaluru ಇನಲ್ಲಿ ಪ್ರತಿಷ್ಠಿತ ವಾರ್ಡ್ ಅಂತ ಅಂದ್ರೆ ಅದು ಲಗ್ಗೆರೆ ಕೂಡ. ಲಗ್ಗೆರೆ ವಾರ್ಡ್ ನಲ್ಲಿ ಏನೆಲ್ಲ ಹೇಗೆಲ್ಲ ಅನಾವರಣ ಆಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಇಂಚಿಂಚು ಮಾಹಿತಿಯನ್ನ ಸಹ ತೋರಿಸುವಂತಹ ಕೆಲಸವನ್ನ ನಾವು ಮಾಡಿರುವಂತಹದ್ದು. ಅದರಲ್ಲೂ ಪ್ರಮುಖವಾಗಿ ಈಗಾಗಲೇ ಬೃಹತ್ bengaluru ಇನಲ್ಲಿ residential area, slum area, slum board ಅನ್ನುವಂತಹದ್ದು ಬೇರೆ ಬೇರೆ ವಿಧಾನಗಳಲ್ಲಿ ಬೇರೆ ಬೇರೆ ಭಾಗಗಳು ವಿಂಗಡಣೆ ಕೂಡ ಆಗಿದೆ. ಒಂದು ಲೇಔಟ್ ಆಗಿರ್ಬೋದು, ರೆಸಿಡೆನ್ಷಿಯಲ್ ಏರಿಯಾ ಆಗಿರ್ಬೋದು. ಆ ರೆಸಿಡೆನ್ಷಿಯಲ್ ಏರಿಯಾಗಳಲ್ಲಿ ಅಂತಷ್ಟು ಸಮಸ್ಯೆಗಳೇನು ಕಂಡು ಬರೋದಿಲ್ಲ.
ಮತ್ತೆ ಏನು ಮಧ್ಯಮ ವರ್ಗದವರು ವಾಸ ಮಾಡುವಂತಹ ಏರಿಯಾದಲ್ಲಿ ನೀರಿನ ಸಮಸ್ಯೆ ಆಗಿರ್ಬೋದು ಅಥವಾ ರಸ್ತೆ ಸಮಸ್ಯೆಗಳಾಗಿರ್ಬೋದು, ಕಸದ ಸಮಸ್ಯೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಅಲ್ಲಿನ ಜನತೆ ನರಕಯಾತನೆಯಲ್ಲೇ ದಿನ ದೂಡುವಂತಹದ್ದು. ಆದ್ರೆ ಮತ್ತೊಂದ್ ಕಡೆ ಸ್ಲಮ್ ಬೋರ್ಡ್ಸ್ ಗಳೇನಿರುತ್ತೆ ಅಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇರೋದಿಲ್ಲ, ಸರಿಯಾದ ಚರಂಡಿ ವ್ಯವಸ್ಥೆ ಇರೋದಿಲ್ಲ, ಜೊತೆಗೆ ಮ್ಯಾನ್ ಹೋಲ್ಗಳ ಮೇಂಟೆನೆನ್ಸ್ ಸಹ ಇರೋದಿಲ್ಲ, ಅಂಗನವಾಡಿ ಕೇಂದ್ರಗಳಿಗೆ ಹೋಗುವಂತಹ ಮಕ್ಕಳಿಗೂ ಕೂಡ ಸರಿಯಾದ ಹಾದಿ ಇರೋದಿಲ್ಲ ಅನ್ನುವಂಥದ್ರ ಬಗ್ಗೆ ಕೂಡ ಅಲ್ಲಿನ ಜನ, ಸಾಮಾನ್ಯ ಜನರು ಕೂಡ ಮಯೂರ ಟಿವಿಯೊಟ್ಟಿಗೆ ಮಾತಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಪ್ರತಿಯೊಂದು ವಾರ್ಡ್ನ ಎಲ್ಲಾ ಆಗು ಹೋಗುಗಳ ಸಮಗ್ರವಾದಂತಹ ರಿಪೋರ್ಟ್ ಅನ್ನ ನೀಡುವಂತಹ ಕಾರ್ಯಕ್ರಮವೇ ಈ ನಮ್ಮ Ward Report ಆಗಿರುವಂತಹದ್ದು. ಆದ ಕಾರಣದಿಂದಾಗಿ ಪ್ರತಿ ವಾರ್ಡ್ನಲ್ಲೂ ಸಹ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ, ಇನ್ನು ಮತ್ತೆ ಯಾವೆಲ್ಲ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ, ಅದಕ್ಕೆ ಯಾವ ರೀತಿ ಪರಿಹಾರವನ್ನ ಕಂಡುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರಂತರವಾಗಿ ಸುದ್ದಿಯನ್ನ ಮಾಡೋದ್ರ ಜೊತೆಗೆ ಗಾಢ ನಿದ್ರೆಯಲ್ಲಿ ಇರುವಂತಹ ಪ್ರಮುಖವಾಗಿ ಅಧಿಕಾರಿಗಳಾಗಿರ್ಬೋದು, ಸ್ಥಳೀಯ ನಾಯಕರಾಗಿರ್ಬೋದು, ಎಚ್ಚೆತ್ತುಕೊಳ್ಳುವವರೆಗೂ ಸಹ ಈ ರಿಪೋರ್ಟ್ ಅನ್ನ ಮಾಡಿ ಕಣ್ತೆರೆಸುವಂತಹ ಕೆಲಸವನ್ನ ಮಾಡಿಯೇ ಸಿದ್ಧರಾಗ್ತಾ ಇದ್ದೀವಿ. ಮಯೂರ ಟೀಮ್ ಸಮಸ್ಯೆಗೆ ಪರಿಹಾರ ಸಿಗುವವರೆಗೂ, ಸಮಸ್ಯೆಗೆ ಕಾರಣ ಏನು ಅಂತ ಅರಿಯುವವರೆಗೂ ನಮ್ಮ Ward Report ಸಮಸ್ಯೆಯ ಹಿಂದೆ ಬಿದ್ದಿರುತ್ತೆ. ಅಧಿಕಾರಿಗಳೇ ಆಗಿರ್ಬೋದು ಅಥವಾ ಜನಪ್ರತಿನಿಧಿಗಳೇ ಆಗಿರ್ಬೋದು, ಯಾರೇ ಆಗಿದ್ರು ಜನರ ಸಮಸ್ಯೆಗೆ ಇಲ್ಲಿ ಸ್ಪಂದಿಸಬೇಕು ಅಷ್ಟೇ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತ ಹೇಳುವಂತಹ ನಾಯಕರು ಜನರಿಂದ, ಅದರಲ್ಲೂ ಸಾಮಾನ್ಯ ಜನರಿಂದ ಯಾಕೆ ದೂರ ಇದ್ದಾರೆ? ಸಮಸ್ಯೆ ಅಂತ ಬಂದಾಗ ಯಾಕೆ ಕೈ ಕಟ್ಟಿ ಕುಳಿತುಕೊಂಡಿದ್ದಾರೆ? ಈ ಸಮಸ್ಯೆಯನ್ನ ಬಗೆಹರಿಸಲೇಬೇಕು. ಅಲ್ಲಿವರೆಗೂ ಮಯೂರ Ward Report ನಿರಂತರವಾಗಿ ವಲಯದಲ್ಲಿ ಇರುತ್ತೆ ಅಂತ ಹೇಳ್ತಾ ಇವತ್ತಿನ Ward Report ಅನ್ನ ಮುಗಿಸ್ತಾ ಇದ್ದೀನಿ. ಇನ್ನೊಂದು Ward Report ಜೊತೆಗೆ ಮತ್ತೆ ನಾಳೆ ಇದೇ ಸಮಯಕ್ಕೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿಗಾಗಿ. ಒಂದು ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ.